ಸ್ನೇಹಿತರೆ, ಇವತ್ತು ಒಂದಿನ ನೋಡೋಣ 25'x40 ಅಂದರೆ 25 ಫೂಟ್ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ 40 ಫೀಟ್ ಸಿಗುತ್ತೆ. ಇದರಲ್ಲಿ ನಿಮಗೆ 2 BHK house plan ಸಿಗುತ್ತೆ ಸ್ನೇಹಿತರೆ. ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್, ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ನಿಮಗೆ. ಇದರಲ್ಲಿ ನಿಮಗೆ ಒಂದು ಕಾರ್ ಪಾರ್ಕಿಂಗ್ ಕೂಡ, ಒಳ್ಳೆಯದ ಕಾರ್ ಪಾರ್ಕಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಯುಟಿಲಿಟಿ ಸಿಗುತ್ತೆ, ಸೆಟಪ್ ಬ್ಯಾಕ್ ಸಿಗುತ್ತೆ, ಪ್ರತಿಯೊಂದು ಈ ಪ್ಲ್ಯಾನಲ್ಲಿ ನಿಮಗೆ ಸಿಗುತ್ತೆ ಸಫಿಸೆಂಟ್ ಆದ. ಇದು ವೆಸ್ಟ್ ಫೇಸಿಂಗ್ ಪ್ಲಾಟ್ ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಇನ್ನೂ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾ ಪ್ಲ್ಯಾನ್ಗಳನ್ನು ತರ್ತಾ ಹೋಗ್ತೀನಿ. ನೋಡಿ ಸ್ನೇಹಿತರೆ, ಇದು 25'x40 west facing plot. ಇದು ನಿಮಗೆ ಟೋಟಲ್ ಆಗಿ ವಾಸ್ತು ಪ್ರಕಾರ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಗೇಟ್ ನೀವು ಎಂಟ್ರಿ ಮಾಡಿ ಬಂದ್ಕೊಳ್ಳಿ ಒಂದು ಒಳ್ಳೆಯದಂಥ ಕಾರ್ ಪಾರ್ಕಿಂಗ್ ಬಂದು ನಿಂತ್ಕೊಂತೀರ. ಇದು ಸೈಜ್ ಬಂದುಬಿಟ್ಟು 12 ಫೀಟ್ 3 ಇಂಚ್ ನಿಮ್ಗೆ ಅಗಲು ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಕೂಡ 11 ಫೀಟ್ ಸಿಗುತ್ತೆ. ಒಂದು ಒಳ್ಳೆಯದಂಥ ನಿಮ್ಗೆ ಇಲ್ಲಿ ಕಾರ್ ಪಾರ್ಕಿಂಗ್ ಕೂಡ ಸಿಗುತ್ತೆ. ಹಾಗೆ ನಿಮಗೆ ಮುಂದ್ಗಡೆನೇ ಒಂದು ಅದೇ ಗೇಟ್ ಬಾಜುನೇ ನಿಮಗೆ ಸ್ಟೇರ್ಕೇಸ್ ಕೂಡ ಇದರಲ್ಲಿ ಕಾಣುತ್ತೆ ಸ್ನೇಹಿತರೆ. ಮುಂದ್ಗಡೆ ಹೋಗೋಕ್ಕೆ ಟೆರೇಸ್ಗೆ. ಈಗ ನೋಡಿ ಸ್ನೇಹಿತರೆ, ಟೆರೇಸ್ಗೆ ಹೋಗೋದು ಬೇಡ, ನಾವು ಮನೆ ಒಳಗಡೆ ಹೋಗೋಣ. ಕಾರ್ ಪಾರ್ಕಿಂದ ಸ್ವಲ್ಪ ಮುಂದೆ ಬಂದರೆ ಮೇನ್ ಡೋರ್ ನಿಮ್ಗೆ ಇಲ್ಲೇ ಕಾಣುತ್ತೆ ಸ್ನೇಹಿತರೆ. ನೀವು ಮೇನ್ ಡೋರ್ ಎಂಟ್ರಿ ಮಾಡಿದ ಮುಂದೆ ಒಂದು ಒಳ್ಳೆಯದು ಒಂದು ಲಿವಿಂಗ್ ಬಲ್ಲಿ ಬಂದು ನಿಂತ್ಕೊಂತೀರ ಸ್ನೇಹಿತರೆ. ಇದು ನೋಡಿ ಲಿವಿಂಗ್ ರೂಮ್. ಇದು ಸೈಜ್ ಬಂದು 9.5 ಫೀಟ್ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ 13 ಫುಟ್ 6 ಇಂಚ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಒಂದು ನಿಮಗೆ ಒಂದು ಲಿವಿಂಗ್ ರೂಮ್ ಎಂಥ ಒಳ್ಳೆಯದಂಥ ಇದು ಪ್ಲ್ಯಾನಲ್ಲಿ ಸಿಗುತ್ತೆ ಅಂದರೆ 9.5 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮ್ಗೆ 13 ಫುಟ್ 6 ಇಂಚ್ ಸಿಗುತ್ತೆ. ಒಂದು ಸಫಿಸೆಂಟ್ ಒಂದು ಒಳ್ಳೆಯದಂಥ ಲಿವಿಂಗ್ ರೂಮ್ ಕೂಡ ನೀವು ಅನ್ಬೋದು ಸ್ನೇಹಿತರೆ. ಲಿವಿಂಗಿಂದ ಮುಂದ್ಗಡೆನೇ ಇನ್ನೂ ಡೋರ್ ಕಾಣುತ್ತೆ ಸ್ನೇಹಿತರೆ, ಅದೇ ನಮ್ಮ ಕಿಚನ್ ಇನ್ನ ಡೋರು. ಇಲ್ಲಿ ನೋಡಿ ಸ್ನೇಹಿತರೆ, ಕಿಚನ್ ಇದೆ. ಕಿಚನ್ ಬಂದುಬಿಟ್ಟು 9 ಫೀಟ್ 3 ಇಂಚ್ ನಿಮ್ಗೆ ಅಗಲು ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಕೂಡ 11.5 ಫೀಟ್ ಸಿಗುತ್ತೆ. ನೋಡಿ ಎಂಥ ಒಳ್ಳೆಯದಂಥ ಒಂದು ಕಿಚನ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಹಾಗೆ ಪೂಜಾ ರೂಮ್ ಕೂಡ ನಿಮಗೆ ಸ್ಮಾಲ್ ಆಗಿ ಇಲ್ಲಿ ಪೂಜಾ ರೂಮ್ ಕೂಡ ಕಿಚನ್ ಕಟ್ಟಿ ಬಾಜುನೇ ಒಂದು ಪೂಜಾ ರೂಮ್ ಕೂಡ ಕೊಟ್ಟಿದ್ದೀವಿ. ಹಾಗೆ ನೋಡಿ ಸ್ನೇಹಿತರೆ, ಕಿಚನಲ್ಲಿ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದುಬಿಟ್ಟು ನಿಮ್ಮ ಯುಟಿಲಿಟಿ. ಮನೆಯ ಯುಟಿಲಿಟಿ ಆಗತ್ತೆ, ತುಂಬಾ ಆಗುತ್ತೆ ಅಲ್ವಾ ಸ್ನೇಹಿತರೆ. ಅದಿಲ್ಲ ಅಂದರೆ ಏನು ಕೆಲಸನೇ ಆಗಲ್ಲ ಕಿಚನಲ್ಲಿ. ಇದು ಯುಟಿಲಿಟಿ ಬಂದುಬಿಟ್ಟು ಅಗಲಕ್ಕೆ 3 ಫೀಟ್ ಇದೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ 14 ಫೀಟ್ 3 ಇಂಚ್ ಸಿಗುತ್ತೆ. ನೋಡಿ, ಒಳ್ಳೆ ಎಂಥ ಒಂದು ಒಳ್ಳೆಯಂಥ ಒಂದು ಯುಟಿಲಿಟಿ ಕೂಡ ಈ ಪ್ಲ್ಯಾನ್ ಸಿಗುತ್ತೆ. ಹಾಗೆ ಮನೆಗಳಲ್ಲಿ ಸೆಟಪ್ ಬ್ಯಾಕ್ ನೋಡಿ ಸ್ನೇಹಿತರೆ, ಮನೆಯ ಹಿಂದ್ಗಡೆ ಯುಟಿಲಿಟಿ ಬಾಜುನೇ ಮನೆಯ ಹಿಂದ್ಗಡೆ, ಯಾಕಂದರೆ ವಾಟರ್ ಕಲೆಕ್ಷನ್ ಆಗಲಿ, ಡ್ರೈನೇಜ್ ಕಲೆಕ್ಷನ್ ಆಗಲಿ ಪ್ರತಿಯೊಂದು ಬೇಕಾಗಿದ್ದಕ್ಕೆ 2 ಫೀಟ್ ನಾವಿಲ್ಲಿ ಹಿಂದ್ಗಡೆನೇ ಬಿಟ್ಟಿದ್ದೀವಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಯುಟಿಲಿಟಿ ನಾವು ಒಳಗೆ ಬರೋಣ ಕಿಚನಲ್ಲಿ, ಕಿಚನ್ದ ಹೊರಗೆ ಬಂದರೆ ಲಿವಿಂಗ್ ಬರ್ತಾರೆ. ಲಿವಿಂಗಲ್ಲಿ ಒಂದು ಪ್ಯಾಸೇಜ್ ಕಾಣುತ್ತೆ ಸ್ನೇಹಿತರೆ. ನೀವು ಎಂಟ್ರಿ ಮಾಡಿದ್ಕೊಳ್ಳೇ ಒಂದು ಪ್ಯಾಸೇಜ್ ಬಂದು ನಿಂತ್ಕೊಂತೀರ ಸ್ನೇಹಿತರೆ. ರೈಟ್ ಹೋದರೆ ಒಂದು ಮಾಸ್ಟರ್ ಬೆಡ್ರೂಮ್ ಹೋಗ್ತೀರಾ, ಲೆಫ್ಟ್ ಹೋದರೆ ಒಂದು ಕಾಮನ್ ಬೆಡ್ರೂಮ್ ಹೋಗ್ತೀರಾ. ಮೊದಲು ನಾವು ಮಾಸ್ಟರ್ ಬೆಡ್ರೂಮ್ ಸ್ನೇಹಿತರೆ. ಇದು ನೋಡಿ ನಮ್ಮ ಮೊದಲೇ ಮಾಸ್ಟರ್ ಬೆಡ್ರೂಮ್. ಇದು ಮೊದಲೇ ಒಂದು ಈ ಪ್ಲ್ಯಾನಿನ ಒಂದೇ ರೂಮ್ ಮಾಸ್ಟರ್ ಬೆಡ್ರೂಮ್. 9.5 ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಕೂಡ 13 ಫುಟ್ 6 ಇಂಚ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಲಿವಿಂಗ್ ಎಷ್ಟು ಸಿಗ್ತಾ ಇದೆ ನಿಮಗೆ ಅಷ್ಟೇ ಮಾಸ್ಟರ್ ಬೆಡ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಅಷ್ಟೇ ಉದ್ದು ಸಿಗ್ತಾ ಇದೆ. ಹಾಗೆ ನೀವು ವಾರ್ಡ್ರೂಪ್ನು ಯೂಸ್ ಮಾಡ್ಕೋಬೋದು, ಕಿಂಗ್ ಸೈಜ್ ಬೆಡ್ ಯೂಸ್ ಮಾಡ್ಕೋಬೋದು. ಪ್ರತಿಯೊಂದು ನಿಮ್ಮದೇನು ಫರ್ನಿಚರ್ದೇನು ರಿಕ್ವೈರ್ಮೆಂಟ್ ಇದೆ ಸ್ನೇಹಿತರೆ, ಇಲ್ಲಿ ನೀವು ಫುಲ್ಫಿಲ್ ಮಾಡ್ಕೋಬೋದು.
ಹಾಗೆ ಕಿಚನ್ ಇದು ಮಾಸ್ಟರ್ ಬೆಡ್ರೂಮಲ್ಲಿ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ನಿಮ್ಗೆ ಕಾಣುತ್ತೆ ಸ್ನೇಹಿತರೆ. ಇದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ 6.5 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಕೂಡ ನಿಮಗೆ 3.5 ಫೀಟ್ ಸಿಗುತ್ತೆ ಅಂತ ಒಳ್ಳೆಯದಂಥ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ನಿಮಗೆ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅಟ್ಯಾಚ್ ಒಂದು ಹೊರಗೆ ಬಂದರೆ ಮಾಸ್ಟರ್ ಬೆಡ್ರೂಮ್ ಬರ್ತೀರಾ, ಮಾಸ್ಟರ್ ಹೊರಗೆ ಬಂದರೆ ಮತ್ತು ಪ್ಯಾಸೇಜ್ ಬರ್ತೀರಾ. ಪ್ಯಾಸೇಜ್ಗಡೆ ಮುಂದ್ಗಡೆ ಒಂದು ಡೋರ್ ಕಾಣುತ್ತೆ. ಅದು ಮುಂಚೆನೇ ನಿಮಗೊಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ನ ಡೋರ್ ಕೂಡ ಇಲ್ಲೇ ಕಾಣುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೀವು ಒಳಗಡೆ ಎಂಟ್ರಿ ಮಾಡಿದ್ಕೊಂಡು ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮಲ್ಲಿ ಬಂದು ನಿಂತ್ಕೊಂತೀರಾ. ಇದರದ್ದು ಸೈಜು ಮತ್ತು attach toilet bathroom size same, ಎರಡೂ ಕೂಡ ಸೇಮೇ ಇದೆ ಸ್ನೇಹಿತರೆ. 6.5 ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಕೂಡ 3.5 ಫೀಟ್ ಈ ಇದರಲ್ಲಿನೂ ಸಿಗುತ್ತೆ. ನೋಡಿ ಸ್ನೇಹಿತರೆ, ಅಟ್ಯಾಚ್ ಟಾಯ್ಲೆಟ್ ಹೊರಗೆ ಬಂದರೆ ಮತ್ತು ಪ್ಯಾಸೇಜ್ ಬರ್ತೀರ. ಪ್ಯಾಸೇಜಿಂದ ರೈಟ್ ತೊಗೊಂಡ್ರೆ ನೀವು ಬಂದು ಒಂದು ಕಾಮನ್ ಬೆಡ್ರೂಮಲ್ಲಿ ನಿಂತ್ಕೊಂತೀರಾ. ನೋಡಿ ಸ್ನೇಹಿತರೆ, ಕಾಮನ್ ಬೆಡ್ರೂಮ್ ಸೈಜ್ ಬಂದುಬಿಟ್ಟು 9.5 ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಕೂಡ ನಿಮಗೆ 10.5 ಫೀಟ್ ಸಿಗುತ್ತೆ. ಒಂದು ಒಳ್ಳೆಯದಂಥ ಒಂದು ಕಾಮನ್ ಬೆಡ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ನೋಡಿ ಸ್ನೇಹಿತರೆ, ಒಂದು ಅಬ್ಸರ್ವ್ ಮಾಡಿದ್ದೀರಾ ನೀವು, ಪ್ರತಿಯೊಂದು ರೂಮು ಲಿವಿಂಗ್ ಆಯಿತು, ಪ್ರತಿಯೊಂದು ಕೂಡ ನಿಮಗೆ 9.5 ಫೀಟೇ ಸಿಗ್ತಾ ಇದೆ ಅಗಲಕ್ಕೆ. ಕಿಚನ್ ಒಂದು ಸ್ವಲ್ಪ 3 ಇಂಚ್ ಕಮ್ಮಿ ಸಿಗ್ತಾ ಇದೆ. ಪ್ರತಿಯೊಂದು ಕೂಡ ನಿಮ್ಗೆ 9.5 ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಇದು ಸೆಟಪ್ ಬ್ಯಾಕ್ ಹಿಂದ್ಗಡೆನೂ ಒಂದು 2 ಫೀಟ್ ಬಿಟ್ಟಿದ್ದೀವಿ. ಇಲ್ಲೂ ನೋಡಿ ಮನೆಯ ಬಾಜು ಕೂಡ 2 ಫೀಟ್ ಬಿಟ್ಟಿದ್ದೀವಿ. ನೋಡಿ ಸ್ನೇಹಿತರೆ, ಇದು ನಮ್ಮ 25x40 plan. ಇದು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ ಸ್ನೇಹಿತರೆ, ಸಪೋರ್ಟ್ ಮಾಡ್ತಾರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಪ್ಲ್ಯಾನ್ಗಳನ್ನ ತರ್ತಾ ಹೋಗ್ತೇನೆ. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕಾಮೆಂಟ್ ಕೂಡ ಮಾಡಿ ಸ್ನೇಹಿತರೆ. ನಿಮ್ಮ ಕಾಮೆಂಟ್ನಿಂದ ನಂಗೆ ತುಂಬ ಕಲಿಯೋಕ್ಕೆ ಆಗುತ್ತೆ. ಏನಾದರೂ ನನ್ನ ಪ್ಲ್ಯಾನಲ್ಲಿ ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಆದರೆ ಕಲಿಯೋಕ್ಕೆ ನಮಗೊಂದು ಅವಕಾಶ ಕೂಡ ನೀವು ಕೊಡ್ಬೋದು ಸ್ನೇಹಿತರೆ. ಮತ್ತೊಂದು ವಿಡಿಯೋಗೆ ಮತ್ತೆ ಜಲ್ದಿ ಭೇಟಿ ಆಗೋಣ. Thank you so much. ಇದೇ ಥರ ನೋಡ್ತಾರೆ, ಇದೇ ಥರ ಸಪೋರ್ಟ್ ಕೂಡ ಮಾಡ್ತಾಯಿರಿ. Thank you so much.